Hello, ಹೀಗೆ ತುಂಬ ದಿನ ಆಯಿತು ಅಂತ ಅಪ್ಪನ ಜೊತೆ ರೌಂಡ್ ಹೊಡಿಯೋಕೆ ಬಂದ್ವಿ. ಆಗ ಗೊತ್ತಾಗಿದ್ದು ಇಲ್ಲಿ ದೇಸಿ ಅಕ್ಕಿ ಮೇಳ ನಡೀತಾ ಇದೆ ಅಂತ. ಸೊ ಸಾಕಷ್ಟು ಥರದ ಮೇಳಗಳನ್ನು ನಾನು ನೋಡಿದ್ದೆ, ಬಟ್ ಇದು ಸ್ವಲ್ಪ ಹೆಸರು ದೇಸಿ ಅಕ್ಕಿ ಮೇಳ ಅಂತಿತ್ತಲ್ಲ, ಸೊ ಏನಿತ್ತೆ ಅಂತ ನೋಡೋಕೆ ಅಂತ ಇಲ್ಲಿ ಎಂಟ್ರಿ ಕೊಟ್ಟಿದ್ದೀನಿ. ಸೊ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು. ಸೊ ಮೈಸೂರಲ್ಲಿರುವಂತಹ ನಂಜ ಬಹದ್ದೂರ್ ಚೌಲ್ಟ್ರಿಯಲ್ಲಿ ಈ ಒಂದು ಮೇಳ ನಡೀತಾ ಇದೆ. ಸೊ ಯಾವ ಥರದ ವೆರೈಟೀಸ್ ಆಫ್ ಅಕ್ಕಿಗಳಿದೆ, ಅಂದರೆ ಭತ್ತಗಳಿದೆ ಅಂತ ತಿಳಿಯೋ ಒಂದು ತಿಳಿಯೋ ಒಂದು ಕುತೂಹಲದಿಂದ ನಾನು ಎಂಟ್ರಿ ಕೊಟ್ಟೆ. ಸೊ ಏನೆಲ್ಲ ಇದೆ ಬನ್ನಿ ನೋಡೋಣ. ಸೊ ಮರೀದೆ ಫಸ್ಟ್ ಟೈಮ್ ನಾನು Kruthika kutira YouTube ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹಾಗಿದ್ರೆ ದೇಸಿ ಅಕ್ಕಿ ಮೇಳದಲ್ಲಿ ಯಾವೆಲ್ಲ ವೆರೈಟೀಸ್ ಆಫ್ ಭತ್ತಗಳಿದೆ ತಿಳ್ಕೊಳ್ಳುವ ಒಂದು ಪ್ರಯತ್ನ, ಬನ್ನಿ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ,
ಇಲ್ಲಿ ವಿಧ ವಿಧವಾಗಿರುವಂತಹ ಭತ್ತಗಳನ್ನ ನೋಡಿದೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋದಾದ್ರೆ.
ನನ್ನ ಹೆಸರು ಭತ್ತದ ಬೋರೇಗೌಡ, ಶಿವಳ್ಳಿ ಗ್ರಾಮ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ.
ಓಕೆ.
ನಾವು ಸುಮಾರು ಎಂಬತ್ತೊಂಬತ್ತರ ಕೃಷಿಗೆ ಬಂದು ಆವಾಗಿಂದ ರಾಸಾಯನಿಕ ಬಳಸಿ ಆರೋಗ್ಯ ಕೆಡೋಯ್ತು.
ಹಾ
ಆಮೇಲೆ ಎರಡು ಸಾವಿರದ ನಾಲ್ಕರಲ್ಲಿ ಸಾವಯವ ಕೃಷಿಗೆ ಬದಲಾವಣೆ ಅದು.
ಹಾ ಹಾ
ಸಾವಯವ ಕೃಷಿಲಿ ಹೇಳ್ತದೆ ದೇಸಿ ತಳಿಗಳಿಗೆ ಒತ್ತು ಕೊಡಬೇಕು ಅಂತೇಳಿ. ಅವಾಗ ನಾನು ಆಯ್ಕೆ ಮಾಡ್ಕೊಂಡಂಥದ್ದು ಭತ್ತ.
ಓಕೆ ಓಕೆ
ಭತ್ತ ಯಾಕೆ ಆಯ್ಕೆ ಮಾಡ್ಕೊಂಡ್ರೆ, ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಆಹಾರವಾಗಿ ಸೇವಿಸ್ತಕ್ಕಂಥದ್ದು ಅಕ್ಕಿ.
ಹೌದು.
ಅದರಿಂದ ಭತ್ತವನ್ನು ಆಯ್ಕೆ ಮಾಡ್ಕೊಂಡೆ.
ಓಕೆ. ಹಾ
ಈ ಭತ್ತವನ್ನು ಆಯ್ಕೆ ಮಾಡ್ಕೊಂಡಾಗ ಕೆಲವರು ಈ ಮಾಧ್ಯಮಗಳು ನೋಡಿ ಅವರು ಕೆಲವರು ರೈತರು ನನ್ನಂಥ ರೈತರನ್ನ ಅಡ್ರೆಸ್ನ ತಗೊಂಡು ಅವ್ರ ಹತ್ರ ಹೋಗಿ ಬೀಜಗಳನ್ನ ಸಂಗ್ರಹ ಮಾಡಿ ಇವತ್ತು ನನ್ನ ಹತ್ರ ಇನ್ನೂರ ಹತ್ತು ಭತ್ತದ ತಳಿಗಳನ್ನ ಸಂಗ್ರಹ ಮಾಡಿದ್ದೀನಿ.
ಓಕೆ ಓಕೆ ಹಾ ಓಕೆ.
ಮನೆಯಲ್ಲಿ ಭತ್ತದ ಮ್ಯೂಸಿಯಂ ಮಾಡಿದ್ದೀನಿ.
ಹಾಂ ಹಾಂ.
ಆ ಆ ಭತ್ತದ ಮ್ಯೂಸಿಯಂ ಭಾರತದಲ್ಲೇ ಮೊಟ್ಟ ಮೊದಲ ರೈತರ ಮ್ಯೂಸಿಯಂ ಅಂತೇಳಿ ಅದು ಹೆಗ್ಗಳಿಕೆ ಇದೆ.
ಓ ಓಕೆ, ಸೂಪರ್.
ಆ ಮ್ಯೂಸಿಯಂ ನೋಡ್ಲಿಕ್ಕೆ ವಿದೇಶಿಗರೆಲ್ಲ ಭೇಟಿ ಕೊಡಿ, ಸುಮಾರು ಹದಿಮೂರು ವಿದೇಶಿಗರು ಬಂದು ಭೇಟಿ ಕೊಟ್ಟಿದ್ದಾರೆ.
ಹಾಂ ಹಾಂ.
ಆ ಪ್ರತಿ ಇಲಾಖೆಗಳು ಮತ್ತೆ ಸರ್ಕಾರೇತರ ಸಂಸ್ಥೆಗಳು ಮತ್ತೆ ರೈತ ಗುಂಪುಗಳು ಅಲ್ಲಲ್ಲೇ ಭೇಟಿ ಮಾಡಿ ಮಾಹಿತಿಗಳನ್ನ ತಗೊಳ್ತಾ ಇದ್ದಾರೆ.
ಹ್ಞೂ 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 ಓಕೆ.
ಹಾ
ಇಲ್ಲಿ ಸುಮಾರು ಥರದ ಭತ್ತಗಳನ್ನ ಇಟ್ಟಿದ್ದೀರಾ?
ಈಗ ಹದಿನೇ ಹತ್ತೊಂಬತ್ತು ಮತ್ತು ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ನಮ್ಮ ಮೈಸೂರಿನಲ್ಲಿ ಅಕ್ಕಿ ಮೇಳ ನಡೀತದೆ.
ಹ್ಮ್ ಹೌದು
ಈ ಅಕ್ಕಿ ಅಂದ ತಕ್ಷಣ ನಮಗೆ ಭತ್ತಗಳು ಬರ್ತದೆ, ಭತ್ತದಿಂದ ಅಕ್ಕಿ ಆಗ್ತಕ್ಕಂಥದ್ದು.
ಹೌದು
ಭತ್ತ ಅಂತಂದಾಗ ನಾವು ಅಕ್ಕಿ ಅಂತ ಯಾವುದೋ ಒಂದು ಎರಡು ವೆರೈಟಿನ ನೋಡಿರ್ತೀವಿ.
ಹ್ಮ್
ಆದರೆ ಭತ್ತದಲ್ಲಿ ನಮ್ಮ ದೇಶದಲ್ಲಿ ಹಸಿರು ಕ್ರಾಂತಿ ಬರೋಕ್ ಮೊದಲೇ ಲಕ್ಷಾಂತರ ತಳಿಗಳಿದ್ದು, ಹಸಿರು ಕ್ರಾಂತಿ ಬಂದ್ಮೇಲೆ ನಶಿಸುವಾಗಿ ಇವತ್ತು ಬೆರಳೆಣಿಕೆ ಅಷ್ಟಿದೆ.
ಹ್ಮ್ ಹ್ಮ್
ನಮ್ಮ ನಾಟಿ ತಳಿಗಳಲ್ಲಿ ವೈವಿಧ್ಯತೆ ತುಂಬಿ ಇರ್ತಿತ್ತು.
ಹ್ಮ್
ಅದರಲ್ಲಿ ನಮ್ಮ ನಾಟಿ ತಳಿನಲ್ಲಿ ಮೂರು ವಿಧವಾದ ಭತ್ತಗಳನ್ನ ನೋಡ್ಬೋದು.
ಓಕೆ
ಒಂದು ಊಟಕ್ಕೆ ಬಳಸ್ತಾ ಇರ್ತಕ್ಕಂಥ ಒಂದು ಸಾಮಾನ್ಯ ಅಕ್ಕಿ, ಇನ್ನೊಂದು ಔಷಧಿ ಅಕ್ಕಿ, ಇನ್ನೊಂದು ಸುಗಂಧ ಭತ್ತ, ಸುಗಂಧ ಅಕ್ಕಿ.
ಓಕೆ ಓಕೆ
ಈ ರೀತಿ ಮೂರು ವಿಧದ ಭತ್ತಗಳನ್ನ ನಾವು ಕಾಣ್ಬೋದು.
ಓಕೆ ಓಕೆ
ಅದರಲ್ಲಿ ಅದರಲ್ಲೂ ಕೂಡ ಈ ಭತ್ತದಲ್ಲೂ ಕೂಡ ನಾವು ಆ ಆಯಾಯ ಬಯಲು ತಕ್ಕಾಗೆ ನಾವು ಉತ್ತಮ ಭತ್ತಗಳ ಬೆಳಿಬೋದು.
ಭತ್ತಗಳನ್ನ ಬೆಳಿತೀವಿ. ಹಾ
ಈಗ ಮಂಗಳೂರು ಕಡೆ ಹೋದ್ರೆ ಅಲ್ಲಿ ಸಮುದ್ರದ ದಂಡೆ ಇರೋದ್ರಿಂದ ಉಪ್ಪು ನೀರಿನ ಭತ್ತಗಳು ಅಂತ ಇವಾಗಲೂ ಕೂಡ ಬೆಳೀತಾ ಇದ್ದಾರೆ.
ಹ್ಮ್ ಓಕೆ
ಆಮೇಲೆ ಅದೇ ರೀತಿ ನೀವು ಶಿವಮೊಗ್ಗದ ಕಡೆ ಬಂದ್ರೆ ಅಲ್ಲಿ ವರದಾ ನದಿ ಬಯಲಿದೆ.
ಹಾ ಹಾ
ವರದಾ ನದಿ ಬಯಲಿನ ಮನ್ಸೂನಲ್ಲಿ ಅತಿ ಹೆಚ್ಚು ಮಳೆ ಸುರಿತದೆ.
ಓಕೆ
ಆಗ ಆ ಹೊಳೆ ಬರ್ತದೆ.
ಹಾ
ಹೊಳೆಯಲ್ಲೂ ಕೂಡ ಆಳ ನೀರಿನ ಭತ್ತಗಳು ಅಂತೇಳಿ ಅಲ್ಲೂ ಕೂಡ ಬೆಳೀತಾ ಇದ್ದಾರೆ.
ಹ್ಮ್
ಹಾಗೆ ನೀವು ಸುತ್ಕೊಂಡ್ ಬಂದ್ರೆ ಕೋಲಾರ ಕಡೆ ಬಂದ್ರೆ ಅಲ್ಲಿ ಯಾವುದು ನದಿ ಮೂಲ ಇಲ್ಲ.
ಹೌದು.
ಅಲ್ಲಿ ಮಳೆಯಾಶ್ರಿತ ಭತ್ತಗಳು, ಬರಭತ್ತಗಳು ಅಂತ ಕರೀತಾರೆ. ಮಳೆಯಾಶ್ರಿತ ಭತ್ತಗಳು ಇವಾಗಲೂ ಕೂಡ ಉಳ್ಕೊಂಡಿದೆ.
ಹ್ಮ್
ಹಾಗೆ ನೀವು ಬಳಸ್ಕೊ ಬಂದ್ರೆ ಈ ಮೈಸೂರು ಕಡೆ ಬಂದ್ರೆ ಬಯಲು ಸೀಮೆ ಭತ್ತಗಳು.
ಬ ಹೌದು.
ಈ ಬಯಲು ಸೀಮೆ ಭತ್ತಗಳಲ್ಲಿ ಅತಿ ಹೆಚ್ಚು ವೈವಿಧ್ಯತೆಯನ್ನ ನಾವು ಕಾಣ್ಬೋದು. ಈ ಬಯಲು ಸೀಮೆ ಭತ್ತದಲ್ಲಿ ಇವತ್ತು ಅತಿ ಪಾಪ್ಯುಲರ್ ಆಗಿರ್ತಕ್ಕಂಥ ವೆರೈಟಿ ಅಂತಂದ್ರೆ ರಾಜಮುಡಿ, ರಾಜಭತ್ತ.
ಓಕೆ. ರಾಜ್ಮುಡಿ.
ಯಾಕೆ ರಾಜಮುಡಿ ಅಂತ ಹೇಳಿದ್ರೆ ರಾಜಕ್ಕೆ ಮುಡಿಪಾಗಿ ಇರ್ತಕ್ಕಂಥ ಒಂದು ಭತ್ತವನ್ನ ರಾಜಮುಡಿ ಅಂತ ಕರೀತಾರೆ.
ಹ್ಮ್ ಇಟ್ಟಂತ
ಇವತ್ತು ಬ್ರಾಂಡೆಡ್ ಆಗಿ ರಾಜಮುಡಿ ಅಕ್ಕಿ ಅಂತಂದ್ರೆ ಎಲ್ಲರೂ ಕೂಡ ಚಿಕ್ಕ ಮಕ್ಕಳು ಕೂಡ ಹೆಸರು ಹೇಳಿ ತಿನ್ನುವಂತ ಒಂದು
ಓಕೆ ತಳಿ ಅಂತ ಹೇಳಿ
ತಳಿಯಾಗಿ ಇವತ್ತು ಮಾರ್ಪಟ್ಟಿದೆ.
ನಾನು ಕೇಳ್ಪಟ್ಟೆ, ನೀವು ಒಂದು ಭತ್ತನ ಕಂಡಿಡ್ದಿದ್ದೀರಿ, ಒಂದು ತಳಿನ ಅಂತ.
ಹೌದು, ನಾನು ಕೂಡ ಇವತ್ತೇನು ಈ ನಾನು ಈ ಮಾಧ್ಯಮಗಳನ್ನ ನೋಡಿ ನಾನು ಯಾಕೆ ಒಂದು ಅಭಿವೃದ್ಧಿ ಪಡಿಸ್ಬಾರ್ದು ಅಂತೇಳಿ ಒಂದು ನಾವು ನಾವು ಹಲವಾರು ಪ್ರದೇಶಗಳಲ್ಲಿ ಹಾಕಿದೋ ಅಲ್ಲಿ ಒಂದು ಕಂದಸಾಲೆ ಅಂತ ಒಂದು ಭತ್ತ ಇತ್ತು.
ಹ್ಮ್ ಹಾ ಹ್ಮ್ ಓಕೆ ಹ್ಮ್
ಅದು ಹೆಚ್ಚಿನ ಪ್ರದೇಶದಲ್ಲಿ ಆಗ್ತೋ ಅದ್ರಲ್ಲೇನೋ ಒಂದು ವಿಶೇಷ ಗೊನೆ ನಮ್ಗಳಿಗೆ ಕಾಣ್ತು.
ಓಕೆ ಹ್ಮ್ ಹ್ಮ್
ವಿಶೇಷ ಗೊನೆ ತೆಗೆದು ಮುಂದೂಚೆಲ್ಲ ಹಾಕಿ ಅದನ್ನ ಹೆಚ್ಚಿಗೆ ಮಾಡಿ ಅದ್ರಲ್ಲಿ ಬರ್ತಕ್ಕಂಥ ಗುಣಗಳು ಮತ್ತೆ ಅದರಲ್ಲಿ ಎಷ್ಟು ತೆಂಡೆ ಹೊಡಿತವೆ, ಎಷ್ಟು ಎತ್ತರ ಬರ್ತವೆ, ಯಾವ ರೀತಿ ಗೊನೆ ಬರ್ತದೆ, ಕಾಳಿನ ಉದ್ದ ಎಷ್ಟು, ಗರಿ ಅಗಲ ಎಷ್ಟು, ಮತ್ತೆ ಅದನ್ನ ರೋಗಗಳು ಯಾವ್ಯಾವ ಬರ್ತವೆ, ಇವನ್ನೆಲ್ಲ ಗುರುತಿಸಿ ಆ ವಿಜ್ಞಾನಿಗಳ ಸಂಪರ್ಕ ತಗೊಂಡು ನಾನು ಕೂಡ ಅದನ್ನು ಅಭಿವೃದ್ಧಿ ಪಡಿಸಿದೆ.
ಹ್ಮ್ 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 ಹ್ಮ್
ಇದು ಇದು ಅಭಿವೃದ್ಧಿ ಪಡಿಸಿ ರೈತರು ಕೊಡೋದಕ್ಕೆ ನಾಲ್ಕು ವರ್ಷಗಳಾಯ್ತು.
ಹಾ
ಆ ನಾಲ್ಕು ವರ್ಷಗಳ ಸತತ ಪ್ರಯತ್ನದಿಂದ ಅದು ಅಭಿವೃದ್ಧಿ ಪಡಿಸಿದೆ.
ಹಾ ಹಾ
ಅದಕ್ಕೆ ನನ್ನ ಜನ್ಮ ಕೊಟ್ಟ ತಂದೆ ತಾಯಿ ಹೆಸರನ್ನ ಇಟ್ಟು, ತಂದೆ ಹೆಸರು ಸಿದ್ದೇಗೌಡ, ತಾಯಿ ಹೆಸರು ಸಣ್ಣಮ್ಮ, ಇಬ್ಬರು ಹೆಸರು ಹೇಳಿ ಸಿದ್ಧ ಸಣ್ಣ ಅಂತೇಳಿ ಆ ಹೆಸರನ್ನ ಇಟ್ಟು ಇವತ್ತು ಪಾಪ್ಯುಲರ್ ಆಗಿದೆ.
ಹಾ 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 ಓಕೆ.
ಇದು ಇದರಲ್ಲಿ ವಿಶೇಷ ಏನು ಅಂತಂದ್ರೆ, ಎಲ್ಲ ಅಕ್ಕಿ ಭತ್ತಗಳನ್ನ ಮಿಲ್ಲಲ್ಲಿ ಅಕ್ಕಿ ಮಾಡಿಸಿ ಊಟ ಮಾಡೋಕ್ಕೋದ್ರೆ ಎಲ್ಲ ಮುದ್ದು ಮುದ್ದೆ ಆಗುತ್ತೆ, ಗಂಜಿ ಬರ್ತದೆ.
ಹ್ಮ್ ಹೌದು ಹೌದು.
ಆದರೆ ಇದರಲ್ಲಿ ಹೊಸ ಭತ್ತನೇ ನಾವು ಮಿಲ್ ಮಾಡಿಸಿ ನಾವು ಊಟವನ್ನು ಮಾಡಿದ್ರೆ ಉಡು ಬಿಡಿ ಬಿಡಿಯಾಗಿರ್ತದೆ.
ಓಕೆ
ಅದೊಂದು ವಿಶೇಷ ಗುಣ. ಮತ್ತು ರೈತರು ಬೆಳೀತಕ್ಕಂಥಕ್ಕೆ ಇದು ಅತಿ ಹೆಚ್ಚು ರಾಸುಗಳಿಗೆ ಹುಲ್ಲು ಸಿಗ್ತದೆ, ಮತ್ತು ಅತಿ ಹೆಚ್ಚು ಇಳುವರಿ ಬರ್ತದೆ, ಯಾವ ರೋಗಕ್ಕೆ ತುತ್ತಾಗಲ್ಲ.
ಓಕೆ. ಹ್ಮ್ okay.
ಮತ್ತು ಎರಡು ಹಂಗಾಮದಲ್ಲಿ ಬರ್ತದೆ, ಬೇಸಿಗೆ ಮತ್ತು ಮಳೆಗಾಲದಲ್ಲಿ. ಅದಕ್ಕೋಸ್ಕರ ಹೆಚ್ಚಿಗೆ ಪಟ್ಟು ಹೆಚ್ಚಿಗೆ ರೈತರು ಇಷ್ಟಪಟ್ಟು ಇದನ್ನು ಬೆಳೀತಾರೆ.
Thank you so much. ಸಾಕಷ್ಟು ವೆರೈಟಿ ಭತ್ತಗಳನ್ನ ನೋಡ್ತಾ ಇದ್ದೆ.
ಹೌದು ಮೇಡಮ್,
ಸೊ ಏನು ಹೇಳ್ತೀರಾ ಸರ್, ಇದೆಲ್ಲ ನೀವೇ ಬೆಳೆದಿರೋದಾ ಹೇಗೆ?
ನಮ್ಮದು ಒಂದು ರೈತರ ಕಂಪನಿ ಮೇಡಮ್, ಸಹಜ ಸೀಡ್ಸ್ ಅಂದ್ಬಿಟ್ಟು ರೈತರ ಕಂಪನಿ.
ಹ್ಮ್
ನಾವು ರೈತರ ಹತ್ರ ಬೆಳೆಸಿ ಇವು ಮಾರ್ಕೆಟಿಂಗ್ ಇಲ್ಲ.
ಓಕೆ.
ತುಂಬ ವೆರೈಟಿ ನಾಟಿ ತರಕಾರಿ, ನಾಟಿ ತರಕಾರಿಗಳಿರ್ಬೋದು, ಭತ್ತಗಳಿರ್ಬೋದು, ಮಿಲೆಟ್ಸ್ ಇರ್ಬೋದು, ತುಂಬ ವೆರೈಟೀಸ್ ಇದ್ದಾವೆ.
ಹ್ಮ್ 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 ಓಕೆ.
ಇವೆಲ್ಲ ಮಾರ್ಕೆಟಿಂಗ್ ಇಲ್ಲ.
ಓಕೆ.
ಹಿಂದೆ ನಮ್ಮ ತಾ ಮುತ್ತಾತ ತಾತನ ಕಾಲದಲ್ಲಿ ಬೆಳಿತಾ ಇದ್ರು, ಇವಾಗೆಲ್ಲ ಕಳೆದು ಹೋಗ್ತಾ ಇದ್ದಾವೆ ಹೈಬ್ರಿಡ್ ಬಂದಮೇಲೆ.
ಹ್ಮ್ ಹೌದು
ಇವಾಗೆಲ್ಲ ಗೊತ್ತಿರೋದು ಬುಲ್ಲೋಟ್ ಅಂತೆ ತುಂಬ.
ಹೌದು, ಬಿರಿಯಾನಿ ರೈಸು.
ಹೌದು, ಬಿರಿಯಾನಿ ರೈಸ್ ತುಂಬ ವೆರೈಟಿಗಳು ಹೈಬ್ರಿಡ್ ಆಗ್ಬಿಟ್ಟಿದೆ, ಕೆಮಿಕಲ್ ಇದಾಗಿದೆ.
ಹೌದು. Okay ಓಕೆ
ನಮ್ಮಲ್ಲಿ ನ್ಯಾಚುರಲ್ ವೆರೈಟಿಗಳು, ಯಾವುದೇ ಕೆಮಿಕಲ್ ಬಳಸ್ದಿಂದ ಕೂಡ ಬೆಳಿಬೋದು.
ಓಕೆ ಓಕೆ
ಟೀ ಅಂತ ಇರ್ಬೋದು, ತುಂಬ ಸಣ್ಣ ಅದು. ಒಂದು ರಾಜರ ಕಾಲದಲ್ಲಿ ಒಬ್ಬ ರೈತ ಬೆಳೆದ ಅದಕ್ಕೆ ಹೆಸರು ಏನು ಇಡ್ಬೇಕಂತ ಗೊತ್ತಿರಲಿಲ್ಲ.
okay
ಅವನ ಕೈಯಲ್ಲಿ ಎಚ್ ಎಮ್ ಟಿ ವಾಚ್ ಇದ್ದ ಕಾರಣ ಅದಕ್ಕೆ ಎಚ್ ಎಮ್ ಟಿ ಅಂತ ಹೆಸರಿಟ್ಟಿದ್ದಾರೆ.
ಓಕೆ
ಇದು ಪುಟ್ಟು ಭತ್ತ ಅಂದ್ಬಿಟ್ಟು ನಿಮಗೆ ದಪ್ಪ ಬರುತ್ತೆ, ಮಹಾರಾಷ್ಟ್ರ ಕೂಡ ಬೆಳಿಬೋದು ನೀವು.
ಓಕೆ
ರೆಡ್ rice ಇದು.
okay ಓಕೆ.
ಇದು ರಾಜ್ಮುಡಿ ನಿಮಗೆ.
ಹಾಂ, ಈಗ ತುಂಬ ಪಾಪ್ಯುಲರ್ ಆಗಿರುವಂತಹ ಭತ್ತ.
ಹೌದು, ರಾಜ್ಮುಡಿ ರೆಡ್ಡು ಮತ್ತು ವೈಟು ಮಿಕ್ಸಲ್ಲಿ ಬರುತ್ತೆ.
ಓಕೆ
ಇದು ಆ್ಯಕ್ಚುಲಿ ಇದು ಹಾಸನ್ ಕಡೆದು ತುಂಬ ಫೇಮಸ್ ಆಗಿದೆ ಇವಾಗ.
ಓಕೆ ಓಕೆ ಓಕೆ.
ಇದು ನವರ ಅಂದ್ಬಿಟ್ಟು medicinal rice madam, red rice.
ಹಾಂ.
ನೀವು ಅನ್ನ ಮಾಡ್ಬೇಕಂದ್ರೆ ಒಂದು ಎಂಟು ಎಂಟು ಗಂಟೆ ಟೈಮ್ ನೆನೆಸ್ಬೇಕು. ಇದು ನೈಟ್ ನೆನೆಸಿ ಬೆಳಿಗ್ಗೆ ನೀವು ರೈಸ್ ಮಾಡಬೇಕಾಗುತ್ತೆ ಮೇಡಮ್.
ಓಕೆ ಓಕೆ. ಏನಕ್ಕೆ ಒಳ್ಳೆಯದು ಸರ್?
ಶುಗರ್ಗೆ ಎಲ್ಲ ಜಾಯಿಂಟ್ ಪೇನ್ಗೆ ತುಂಬ ಮೆಡಿಸನಲ್ ಇದಿದೆ, ಅದು ವ್ಯಾಲ್ಯೂ ಇದೆ.
ಓಕೆ ಓಕೆ
ಇದು ಕೆಂಪು ಸಣ್ಣ ಅಂದ್ಬಿಟ್ಟು ರೆಡ್ rice, ಅದರಲ್ಲೇ ನಿಮಗೆ ರೆಡ್ ರೈಸ್ ಇದು.
okay okay
ಇದು ಗಂಧಸಾಲೆ ಅಂದ್ಬಿಟ್ಟು ಮೇಡಮ್.
ಓಕೆ.
ಇದು ಸೆಂಟ್ರೆಡ್ ರೈಸು, ಬಿರಿಯಾನಿಗೆ ಇದಕ್ಕೆಲ್ಲ ನ್ಯಾಚುರಲ್, ಪಲಾವ್ಗೆಲ್ಲ ನ್ಯಾಚುರಲ್ ಸೆಂಟಿಂಗ್ ಶುಗರ್ ಮೇಡಮ್.
ಹ್ಞೂ ಓಕೆ.
ಇದು ಚಿನ್ನಿ ಪೊನ್ನೆ ಅಂದ್ಬಿಟ್ಟು ದಪ್ಪ ಇದು, ಹುಲ್ಲು ಆಗುತ್ತೆ ನಿಮ್ಗೆ, ರೈಸು ಚೆನ್ನಾಗಿ ಬರುತ್ತೆ ನಿಮಗೆ.
ಓಕೆ. ಹಾಂ. ಓಕೆ.
ಇದು ಜೀರಿಗೆ ಸ ಜೀರಿಗೆ ಸಣ್ಣ ಇದು ತಮಿಳ್ನಾಡಲ್ಲೂ ಜೀರಿಗೆ ಸಾಂಬ ಅಂತಾರೆ.
ಓಕೆ. ಹಾಂ ಹಾಂ.
ಇದು ಸೆಂಟ್ರೆಡ್ ರೈಸ್ ನಿಮಗೆ.
ಓಕೆ.
ಇದು ಸಿದ್ಧ ಸಣ್ಣ ಅಂದ್ಬಿಟ್ಟು, ಇದು ಮಂಡ್ಯದವರ ರೈತರು ಕೂಡ ಇದಕ್ಕೆ ಅವ್ರ ತಂದೆ ತಾಯಿ ಹೆಸರನ್ನ ಇಟ್ಟಿದ್ದಾರೆ ಇದಕ್ಕೆ.
ಹಾಂ, ಇಟ್ಟಿದ್ದಾರೆ. ಹೌದು.
ಇದು ರತ್ನ ಚೂಡಿ ಹಿಂದೆ ಬೆಳೀತಿದ್ರು, ಐದು ತಿಂಗಳು ಕ್ರಾಪು, ತುಂಬ ಇಳುವರಿನೂ ಬರುತ್ತೆ, ಟೇಸ್ಟು ತುಂಬ ಇದೆ.
Okay ಓಕೆ okay ಓಕೆ. ಸೊ
ನಮಸ್ತೆ, ಆರಾಮ್ ಸರ್. ಮಿಲ್ಲೆಟ್ಸ್ ಎಲ್ಲ.
ಇದು ನೀವೇ ತಯಾರಿಸೋದಾ ಮೇಡಮ್?
ನನ್ನ ಹೆಸರು ಹೇಮಂತ.
ಓಕೆ ಸರ್, ಇಲ್ಲಿ ಸಾಕಷ್ಟು ಎಣ್ಣೆ, ತುಪ್ಪಗಳು, ಒಂದಷ್ಟು ಪೌಡರ್ಸ್ಗಳನ್ನ ನೋಡ್ತಾ ಇದ್ದೀನಿ. ಇದನ್ನ ನೀವೇ ಮಾಡಿರೋದಾ ಹೇಗೆ? ಪ್ರೊಡಕ್ಷನ್ ನಿಮ್ದೇನಾ ಹೇಗೆ?
ಹೌದು, ನಮ್ಮಲ್ಲಿ ಇದು ಎಲ್ಲ ಥರದ ಎತ್ತಿನ ಗಾಣದ ಎಣ್ಣೆಗಳು ಸಿಗುತ್ತೆ.
ಓಕೆ ಓಕೆ
ಎತ್ತಿನ ಗಾಣದ ಎಣ್ಣೆಗಳು ಸಿಗುತ್ತೆ. ಸೊ ಎತ್ತಿನ ಗಾಣದ ಎಣ್ಣೆ ಅಂದರೆ ಮಾಮೂ ಎಲ್ಲರೂ ಹೊರಗಡೆ ಎಲ್ಲ ಮಿಷಿನ್ಸ್ ಆಯಿಲ್ಸ್ ಬಂದಿದೆ ಈಗ.
okay
so ನಮ್ಮಲ್ಲಿ ಏನಂದರೆ ಮುಂಚೆ ಟ್ರೆಡಿಷನಲ್ ಮೆಥಡ್ ಮುಂಚೆಯಿಂದ ಏನು ಮಾಡ್ತಾಯಿದ್ರು, ಸೊ ಅದೇ ಥರ ಎತ್ತಿನ ಗಾಣದ ಎಣ್ಣೆಲೆ ಮಾಡ್ತಾಯಿದ್ದೀವಿ.
ಓಕೆ
ಸೊ ನಮ್ಮಲ್ಲಿ ಕಡಲೆಕಾಯಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಎಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಹರಳೆಣ್ಣೆ, ಸೊ ಎಲ್ಲ ಥರದ್ದು ಸಿಗುತ್ತೆ.
okay
ಸೊ ಮತ್ತು ನೀವು ನೋಡ್ದಂಗೆ ಇಲ್ಲಿ ಕಡಲೆಕಾಯಿ ಎಣ್ಣೆ ಎಲ್ಲ ನಿಮಗೆ ಪ್ಲಾಸ್ಟಿಕ್ಸಲ್ಲಿ ಸಿಗಲ್ಲ, ನಮ್ಮಲ್ಲಿ ನಮ್ಮಲ್ಲೆಲ್ಲ tins packings ಇರುತ್ತೆ, ಇಲ್ಲ ಬಾಟಲ್ ಪ್ಯಾಕಿಂಗ್ಸ್ ಇರುತ್ತೆ.
okay ಓಕೆ
ಸೊ ನಮ್ಮದು ಇಲ್ಲಿ ಮೈಸೂರಲ್ಲಿ ಒಂದು ಔಟ್ಲೆಟ್ ಇದೆ.
ಓಕೆ
ಸೊ ಅಲ್ಲಿಲ್ಲ ಅಂದರೆ ಬೇರೆ ಕಡೆ ಹೊರಗಡೆ ಶಿಪ್ಮೆಂಟ್ ಮಾಡ್ತೀವಿ.
ಓಕೆ
ಅದ್ರ ಜೊತೆಗೆ ನಾಟಿ ಹಸು ತುಪ್ಪ ಸಿಗುತ್ತೆ.
ಓಕೆ
ನಾಟಿ ಹಸು ತುಪ್ಪ, ಇದು ಹಳ್ಳಿಕಾರ್ ಹಸುದು.
ಹಾಂ ಹಾಂ ಹಾಂ
ಅದ್ರ ಜೊತೆಗೆ ನಮ್ಮಲ್ಲಿ ಅರ್ಶಿನ ಸಿಗುತ್ತೆ, ನಾವೇ ಬೆಳೆದಿರೋದು, ನಾವೇ ಮಾಡಿರೋಂಥ ಅರ್ಶಿನ ಸಿಗುತ್ತೆ.
ಓಕೆ.
ಸೊ ಅದು ಬಿಟ್ಟರೆ ಮೆಹಂದಿ ಪೌಡ್ರ್ ಇದೆ, ಮೆಂತೆ ಪೌಡ್ರ್ ಇದೆ, so herbal hair wash powder ಇದೆ, ಸೊ ಇಂಡಿಗೋ ಪೌಡ್ರು, ಆಮೇಲೆ ಉಪ್ಪು, ಬೆಲ್ಲ, ಎಲ್ಲ ಥರದ್ದು ಸಿಗುತ್ತೆ ನಮ್ಮಲ್ಲಿ.
ಎಲ್ಲಿರೋದು ಸರ್ ನಿಮ್ಮದು ಮೇನ್ ಫ್ಯಾಕ್ಟ್ರಿ?
ನಮ್ಮದು ಇದು ಗಾಣ ಇರೋದು ಹುಣಸೂರಲ್ಲಿ. ಸೊ ನಮ್ಮದು ಔಟ್ಲೆಟ್ ಒಂದು ಮೈಸೂರಲ್ಲಿದೆ, ಕುವೆಂಪು ನಗರಲ್ಲಿ ಔಟ್ಲೆಟ್ ಇದೆ.
ಓಕೆ, ಗಾಣ.
ಸೊ ಸೇಲ್ಸ್ ಎಲ್ಲ ಅಲ್ಲಿ ಮಾಡ್ತೀವಿ.
ಹೌದು, ಓಕೆ,
ಸೊ ನಮ್ಮದು ಗಾಣ ಎಲ್ಲ ನೋಡೋಕ್ಕೆ ನೋಡಬೇಕು ಅಂತ ಹೇಳಿದ್ರೆ ಹುಣಸೂರಿಗೆ ಬರಬೇಕು.
thank you sir.
ನಮಸ್ತೆ ಮೇಡಮ್.
ಈ ಒಂದು ದೇಸಿ ಅಕ್ಕಿ ಮೇಳದಲ್ಲಿ ನಿಮ್ಮದೇ ಆದಂಥ ಒಂದು ದೇಸಿ ಒಂದು ಪ್ರಾಡಕ್ಟ್ ಇಟ್ಟಿದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದಾ ಮೇಡಮ್, ನೋಡಿ ನಮ್ದಿಲ್ಲಿ ವುಡ್ ಆ್ಯಪಲ್ ಅಂತಿದೆ ನೋಡಿ, ಬೇಲ್ ಅಂತಾರೆ ಇದನ್ನ.
ಹ್ಞೂ ಹ್ಞೂ ಓಕೆ.
ಸೊ ಇದ್ರದ್ದು ಜಾಮ್ ಮಾಡಿದೀವಿ. ಇದು ನ್ಯಾಚುರಲ್ ಫ್ರೂಟ್, ಅಂದ್ರೆ ವೈಲ್ಡ್, ಇದು ಕಾಡಲ್ಲಿ ಬೆಳೆಯುವಂತ ಮ- ಮರ.
ಹ್ಞೂ
ಇದಕ್ಕೆ ಯಾವುದೇ ರೀತಿ ಪೆಸ್ಟಿಸೈಡ್ಸ್ ಇರ್ಬೋದು, ಕೀಟನಾಶಕ ಏನು ಸ್ಪ್ರೇ ಮಾಡಿರಲ್ಲ.
ಹ್ಞೂ ಹ್ಞೂ ಹೌದು.
ಸೊ ಹಂಗಾಗಿ the raw material itself is a natural. Okay, ಮತ್ತೆ ಇದಕ್ಕೆ ಯೂಸ್ ಮಾಡಿರೋದು ನಾವು ಜಾಮ್ಗೆ, ನೀವು ಬೇರೆ ಎಲ್ಲ ಪ್ರಾಡಕ್ಟ್ ಹೊರಗಡೆ ಸಿಗೋದು ನೋಡಿದ್ರೆ ಶುಗರ್ ಹಾಕಿರ್ತಾರೆ, ಇದಕ್ಕೆ ನಾವು ಜಾಗರಿ ಹಾಕ್ಬಿಟ್ಟು ಮಾಡಿದ್ದೀವಿ.
okay. ಹ್ಞೂ ಓಕೆ. ಹೌದು. ಓಕೆ.
ಸೊ ಇದೊಂದು.
ಹ್ಞೂ
ಮತ್ತೆ ಇನ್ನೊಂದು ಬಂದ್ಬಿಟ್ಟು ನಮ್ಮದು ರಾ ಮ್ಯಾಂಗೋ ಪನ್ನ ಅಂತೀವಿ.
ಓಕೆ.
ರಾ ಮ್ಯಾಂಗೋ ಅಂದರೆ ತೋತಾಪುರಿ ಮ್ಯಾಂಗೋ ಬರುತ್ತಲ್ಲ, ಹಸಿ ಮ್ಯಾಂಗೋ, ಅದರಲ್ಲಿ ಮಾಡಿರೋದು.
ಹ್ಞೂ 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 ಓಕೆ.
ಸೊ ಇದು ಬಂದ್ಬಿಟ್ಟು ನಿಮಗೆ ಡೈಜೆಷನ್ಗೆ ತುಂಬ ಒಳ್ಳೆಯದು
ಓಕೆ, ಅದೇನು ಸರ್, ಜ್ಯೂಸಾ ಅಥವಾ ಅದು ಏನದು?
ಜ್ಯೂಸ್. ಇದು ಇದು ಕಾನ್ಸಂಟ್ರೇಟೆಡ್ ಜ್ಯೂಸು.
ಓಕೆ ಓಕೆ,
ಇದನ್ನು ನೀವು ಒನ್ is to three ವಾಟ್ರಲ್ಲಿ mix ಮಾಡ್ಕೊಂಡು ಕುಡಿಬೋದು.
ಮಿಕ್ಸ್ ಮಾಡಿ. ಹ್ಞೂ ಹ್ಞೂ ಹ್ಞೂ
ಸೊ ಇದೆರಡು ನಮ್ಮದು ಸ್ಪೆಷಾಲಿಟಿ ಪ್ರಾಡಕ್ಟು.
ಓಕೆ.
ಇನ್ನೊಂದು ಬಂದ್ಬಿಟ್ಟು ನಮ್ಮದು ಆಮ್ಲ ಟ್ಯಾಮ್ರಿನ್ ತೊಕ್ಕು ಅಂತಿದೆ.
ಹ್ಞೂ ಹ್ಞೂ
ಇದು ಎರಡು ಕಾಂಬಿನೇಷನ್, ಆಮ್ಲ ಮತ್ತು ಟ್ಯಾಮ್ರಿನ್, ಹಸಿ ಹುಣಸೆಕಾಯಿ ಮತ್ತು ಬೆಟ್ಟ ಬೆಟ್ಟದ ನೆಲ್ಲಿಕಾಯ್ದು ಪೇಸ್ಟ್.
ಓಕೆ ಮ ಓಕೆ. ಸೊ ಇದನ್ನ ಎಷ್ಟು ದಿನ ಪ್ರಿಸರ್ವೇಟಿವ್ ಹಾಕಿರ್ತೀರಾ ಅಥವಾ ಎಷ್ಟು ದಿನ ಇಟ್ಕೊಂಡು ಯೂಸ್ ಮಾಡ್ಬೋದು?
ಸೊ ಮತ್ತು ಆಮ್ಲ ಜ್ಯೂಸ್. ಇಲ್ಲ, ಯಾವುದಕ್ಕೂ ನಾವು ಪ್ರಿಸರ್ವೇಟಿವ್ ಯೂಸ್ ಮಾಡಿಲ್ಲ. ಇದಕ್ಕೆ ಮಾತ್ರ ಸ್ವಲ್ಪ ಪ್ರಿಸರ್ವೇಟಿವ್ ಯೂಸ್ ಮಾಡಿರ್ತೀವಿ ಆಮ್ಲ ಜ್ಯೂಸ್ಗೆ.
ಓಕೆ ಹಾಂ ಓಕೆ
ಸೊ ಇದರಲ್ಲಿ point one percent sodium benzoate preservative ಇರುತ್ತೆ. ಬೇರೆ ಇನ್ನು ಯಾವ ಪ್ರಾಡಕ್ಟಲ್ಲೂ ನಮ್ದು ಪ್ರಿಸರ್ವೇಟಿವ್ ಇರಲ್ಲ.
ಪ್ರಿಸರ್ವೇಟಿವ್.
ಸೊ ನೀವು ಓಪನ್ ಮಾಡೋವರೆಗೂ ಏನು ತೊಂದರೆ ಇಲ್ಲ. ಓಪನ್ ಮಾಡಿದ್ಮೇಲೆ ನೀವು ರೆಫ್ರಿಜರೇಟರ್ ಇರಬೇಕು.
ಓಕೆ. ನೋಡಿದ್ರಲ್ವಾ, ನಿಜವಾಗ್ಲೂ ಇಷ್ಟೊಂದು ಥರದ ವೆರೈಟಿ ಭತ್ತಗಳಿದೆ ಅಂತ ಖಂಡಿತವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಅದರಲ್ಲೂ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. ಅದರಲ್ಲೂ ಅವರೇ ಒಂದು ಸ್ವತಃ ಒಂದು ಥರದ ತಳಿಯ ಭತ್ತವನ್ನು ಅವರು ಬೆಳ ಬೆಳೆಯುವಂಥ ಪ್ರಯತ್ನ ಮಾಡಿದ್ದಾರೆ ಅಂತ ಕೇಳಿ ನಿಜವಾಗ್ಲೂ ಖುಷಿ ಆಯಿತು. ಸೊ ಈ ಒಂದು ಮಾಹಿತಿಗಳು ನಿಮಗೂ ಇಷ್ಟ ಆದರೆ ಇವತ್ತು ಅಂದರೆ ಶನಿವಾರ ಹದಿನೆಂಟು ಹತ್ತೊಂಬತ್ತು ಮಾತ್ರ ನಂಜಬಹದ್ದೂರ್ ಚೌಲ್ಟ್ರಿಯಲ್ಲಿ ಈ ಒಂದು ದೇಸಿ ಅಕ್ಕಿ ಮೇಳ ನಡೀತಾ ಇದೆ. ಸೊ ನಿಮಗೆ ಸಮಯ ಇದ್ದರೆ ಇದ್ರ ಬಗ್ಗೆ ಮಾಹಿತಿ ಬೇಕು ಅನ್ನೋದಾದರೆ ನೀವು ವಿಸಿಟ್ ಮಾಡ್ಬೋದು, ಮಾಹಿತಿಗಳನ್ನ ಪಡಿಬೋದು ಅಂತ ಹೇಳ್ತಾ, Kruthika kutira ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೊಂದು ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ. Kruthika is signing off. Bye.